ಆ್ಯಕ್ಚುಲಿ ಇದು ಒಂಥರ ಸಂತೋಷ ವಿಚಾರ. ಯಾಕಂದರೆ ನಾನು ಇದೇ ಚಿಕ್ಕಬಳ್ಳಾಪುರ ಜಿಲ್ಲೆಯವನಾಗಿ ನಮ್ಮ ಜಿಲ್ಲೆ ನಮ್ಮ ಜಿಲ್ಲೆ ಮೊದಲನೇ ಸ್ಥಾನಕ್ಕೆ ಬಂದಿದೆ. ಮತ್ತು ನಾ ಇದನ್ನು ಗುರುತಿಸ್ಬಿಟ್ಟು ರಾಜ್ಯದಲ್ಲಿ ಪ್ರಥಮ ಸ್ಥಾನ ಸಮಗ್ರ ಅಭಿವೃದ್ಧಿ ಕಾರ್ಯಕ್ರಮಗಳು ಏನು ನಮ್ಮ ಇಲಾಖೆ ಕೆ ಡಿ ಪಿ ಅಂತ ಹೇಳ್ತೀವೋ ಆ ಇಪ್ಪತ್ತು ಅಂಶ ಕಾರ್ಯಕ್ರಮ ಇರುತ್ತೆ. ಈ ಇಪ್ಪತ್ತು ಅಂಶ ಕಾರ್ಯಕ್ರಮದಲ್ಲಿ ಈ ಜಾನುವಾರುಗಳಲ್ಲಿ ಕೃತಕ ಗರ್ಭಧಾರಣೆ ಮಾಡುವುದಾಗಲಿ ಮತ್ತು ಲಸಿಕಾ ಕಾರ್ಯಕ್ರಮದಾಗಲಿ ಈ ಥರ ನಮ್ಮ ಏನು ಇಲಾಖೆ ಕಾರ್ಯಕ್ರಮ ಎಲ್ಲ ಸೇರಿ ಅದು ಈ ಸಮಗ್ರ ಅಭಿವೃದ್ಧಿ ಅನ್ನೋದರಲ್ಲಿ ನಮ್ಮ ಜಿಲ್ಲೆ ಮೊದಲನೇ ಸ್ಥಾನ ಬಂದಿದೆ. ಇದನ್ನು ಗುರುತಿಸ್ಬಿಟ್ಟು ನಮ್ಮ ಮಾನ್ಯ ಮಂತ್ರಿಗಳಿಂದ ನಮಗೆ ಸನ್ಮಾನ ಕೂಡ ಮಾಡಿದ್ದಾರೆ. ಇದು ನಮ್ಮ ಜಿಲ್ಲೆಗೆ ತ ಸಲ್ಲುವ ಗೌರವ ಅಂತ ಅಂದ್ಕೊಂಡು ಇದು ಈ ಇದಕ್ಕೆ ಕಾರಣಕರ್ತರಾದ ಎಲ್ಲ ನಮ್ಮ ಇಲಾಖೆಯ ಪಶುವೈದ್ಯ ಸಿಬ್ಬಂದಿಗೆ, ಪಶುವೈದ್ಯಾಧಿಕಾರಿಗಳು, ನಮ್ಮ ಮುಖ್ಯ ಪಶುವೈದ್ಯಾಧಿಕಾರಿ ಆಡಳಿತ ಅವರು, ತಾಂತ್ರಿಕ ಮುಖ್ಯ ಪಶುವೈದ್ಯ ತಾಂತ್ರಿಕ ಮತ್ತು ಹಿರಿಯ ಪಶುವೈದ್ಯಕೀಯ ಪರೀಕ್ಷಕರು, ಇವನ್ ಡಿ ಗ್ರೂಪ್ನವರು ಮತ್ತು ನಮ್ಮ ಪಶುಸಖಿಯರು, ಎನ್ ಆರ್ ಎಲ್ ಎಮ್ ಯೋಜನೆಯಿಂದ ಪಶುಸಖಿಯರು ಕೂಡ ಅವರು ನಮ್ಮ ಇಲಾಖೆಯಲ್ಲಿ ಈ ಲಸಿಕಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಾರೆ. ಈ ಥರ ಎಲ್ಲರೂ ಸೇರಿ ಇದು ಇದು ಒಂದು ಟೀಮ್ ಟೀಮ್ ಎಫರ್ಟಿಂದ ನಮ್ಮ ಜಿಲ್ಲೆ ಮೊದಲನೇ ಸ್ಥಾನಕ್ಕೆ ಬಂದಿದೆ. ಇದು ನಮಗೆ ಅದು ನಾನು ಇದೇ ಜಿಲ್ಲೆಯವನಾಗಿದ್ದಕ್ಕೆ ಇನ್ನೂ ತುಂಬ ಖುಷಿ ಆಗ್ತಾಯಿದೆ. ಮತ್ತು ನಮ್ಮ ಸಿಬ್ಬಂದಿಯವರು ಹೇಳ್ತಾ ಇದ್ದೀನಿ, ಈಗ ಏನು ನಾವು ಕೆಲಸ ಮಾಡಿ ಇದನ್ನು ಪ್ರಗತಿ ಸಾಧಿಸಿದ್ದು, ಇದು ಹಿಂಗೆ ಮುಂದುವರ್ಸ್ಕೊಂಡೋಗಿ ಮುಂದುವರ್ಸ್ಕೊಂಡು ಇದು ಬರೀ ಪ್ರಗತಿಯನ್ನು ಸಾಧಿಸೋದು ಒಂದೇ ಅಲ್ಲ, ಇದೇ ರೀತಿ ರೈತರು ಕೂಡ ನಾವು ರೈತರ ಕಷ್ಟಗಳಿಗೆ ಸ್ಪಂದಿಸ್ಬಿಟ್ಟು ಒಳ್ಳೆ ಕೆಲಸ ಮಾಡಬೇಕು, ಒಳ್ಳೆ ಹೆಸರು ತಗೋಬೇಕು. ಎಲ್ಲರೂ ಆಯಾ ಏರಿಯಾದಲ್ಲಿ ಡಾಕ್ಟ್ರುಗಳು ಕೂಡ ಈ ಥರನೇ ರೈತರಿಂದನೇ ನಮ್ಮದು ಈ ಪ್ರಶಸ್ತಿ ಒಂದಲ್ಲ, ರೈತರಿಂದ ಒಳ್ಳೆ ಡಾಕ್ಟ್ರು ಅಂತ ಅನ್ಸ್ಕೊಂಡ್ರೆ ಅದಕ್ಕಿಂತ ಪ್ರಶಸ್ತಿ ಬೇರೆ ಯಾವುದೂ ಇಲ್ಲ ಅಂತ ನಮ್ಮ ಡಾಕ್ಟ್ರು ಕೂಡ ನಾನು ಹೇಳ್ತಾ ಇದ್ದೀನಿ. ಇದಕ್ಕೆ ಮ ಕಾರಣಕರ್ತರು ಅಂದರೆ ನಮ್ಮ ಡಿ ಸಿ ಸಾಹೇಬರು ಪಿ ಆರ್, ನಮ್ಮ ಜಿಲ್ಲಾಧಿಕಾರಿ ಮಾನ್ಯ ಜಿಲ್ಲಾಧಿಕಾರಿ ಪಿ ಆರ್ ರವೀಂದ್ರ ಸರ್ ಅವರು, ಮತ್ತು ನಮ್ಮ ಸಿ ಒ ಸಾಹೇಬರಾದ ಡಾಕ್ಟರ್ ನವೀನ್ ಭಟ್ರವರು, ಅವರು ಕೂಡ ಅವ್ರ ಸಪೋರ್ಟು, ಅವ್ರ ಗೈಡೆನ್ಸು, ಅವ್ರ ಗೈಡೆನ್ಸಿಂದ ಅವರ ಪ ಅವರು ಇದರಿಂದನೇ ನಾವು ಇದು ಸಾಧಿಸೋಕೆ ಕೂಡ ಅನುಕೂಲ ಆಗಿದೆ, ಸಾಧಿಸೋಕೆ ಸಾಧ್ಯವಾಗಿದೆ ಅಂತ ನಾನು ಹೇಳೋಕ್ಕೆ ಅವ್ರಿಗೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿ ಮತ್ತು ಮಾನ್ಯ ಸಿ ಒ ಸಾಹೇಬರು ಕೂಡ ನಾವು ಇದ್ರ ಮುಖಾಂತರ ಅವ್ರಿಗೆ ವಂದನೆ ಸಲ್ಲಿಸ್ತಾ ಇದ್ದೀನಿ. ವ್ಯಾಕ್ಸಿನ್ ಬಗ್ಗೆ ಯಾವುದೇ ಆಗಲಿ ಸಮಸ್ಯೆ ಇಲ್ಲ. ಈಗ ಹಿಂದಿನ ತಿಂಗಳು ನಾವು ದನ, ಕರು, ಎಮ್ಮೆ ಇವಕ್ಕೆಲ್ಲ ನಾವು ಕಾಲುಬಾಯಿ ಜ್ವರ ಲಸಿಕೆ ಹಾಕಿದ್ದೀವಿ. ಈ ತಿಂಗಳಲ್ಲಿ ಹತ್ತನೇ ತಾರೀಕಿಂದ ಕುರಿ ಮೇಕೆಯಲ್ಲಿ ನಾವು ಪಿ ಪಿ ಆರ್ ಲಸಿಕೆ ಹಾಕ್ತಾ ಇದ್ದೀವಿ. ಮತ್ತು ಇಪ್ಪತ್ತೆರಡು ಇಪ್ಪತ್ತೆರಡನೇ ತಾರೀಕಿಂದ ಈ ಕರುಗಳಲ್ಲಿ ಈ ಕಂದು ರೋಗಕ್ಕೆ ಲಸಿಕೆ ಹಾಕ್ತಾ ಇದೀವಿ. ಇದೇನು ಲಸಿಕೆ ಇದೇನಕ್ಕೆ ಹಾಕ್ತಾ ಇದೀವಿ ಅಂದರೆ, ಮುಂದೆ ಈ ಕಂದು ರೋಗ ಅಂದರೆ ಈ ದೊಡ್ಡ ಹಸುಗಳಲ್ಲಿ ಏನಾಗುತ್ತೆ ಅಂದರೆ, ಈ ಫಲ ಆದಮೇಲೆ ಗರ್ಭ ಧರಿಸಿದ ಮೇಲೆ ಅಬಾರ್ಷನ್ ಆಗುತ್ತೆ. ಈ ಅಬಾರ್ಷನ್ ಆಗೋದನ್ನ ಕಂಟ್ರೋಲ್ ಮಾಡೋಕ್ಕೋಸ್ಕರ ಕಂದು ರೋಗ ಲಸಿಕೆ ಕೂಡ ಈಗ ಇಪ್ಪತ್ತೆರಡನೇ ತಾರೀಕಿಂದ ಅದನ್ನು ಕೂಡ ಹಾಕ್ತಾ ಇದ್ದೀವಿ. ಸೊ ಈ ಕುರಿ ಮೇಕೆ ಪಿ ಪಿ ಆರ್ ಲಸಿಕೆ ಈಗ ನಡೀತಾ ಇದೆ ಕಾರ್ಯಕ್ರಮ. ಇದು ನಮ್ಮ ಡಾಕ್ಟ್ರುಗಳಾಗಲಿ ನಮ್ಮ ಇಲಾಖೆ ಸಿಬ್ಬಂದಿಯವರು ಪ್ರತಿಯೊಂದು ಮನೆಗೆ ಹೋಗ್ಬಿಟ್ಟು ಮನೆ ಮನೆಗೆ ಹೋಗಿ ಅಲ್ಲೇ ವ್ಯಾಕ್ಸಿನ್ ಮಾಡ್ಕೊಂಡು ಬರ್ತಾರೆ. ಇದು ಉಚಿತವಾಗಿ ಮಾಡ್ತಾ ಇರೋ ಪ್ರೋಗ್ರಾಮ್ ಇದೆ, ಅದ್ರ ಬಗ್ಗೆ ಯಾವುದೇ ಒಂದು ಸಮಸ್ಯೆ ಇಲ್ಲ. ಇವನ್ ನಾವು ಇಲಾಖೆ ಸಿಬ್ಬಂದಿ ಕೂಡ ಡೈಲಿ ಮೆಸೇಜ್ ಕೂಡ ಹಾಕ್ತಾ ಇದ್ದೀವಿ, ನೀವು ಪ್ರತಿಯೊಂದು ಹಳ್ಳಿಗೆ ಹೋಗ್ಬಿಟ್ಟು ಇದು ಮಾಡಿ ಅಂತ. ಅದ್ರಲ್ಲಿ ಏನಾಗುತ್ತಂದ್ರೆ ಕುರಿ ಮೇಕೆಯಲ್ಲಿ ನಾವೀಗ ಫ್ಲಾಕ್ ರಿಜಿಸ್ಟ್ರೇಷನ್ ಅಂತ ಕೂಡ ಮಾಡ್ತಾ ಇದ್ವಿ. ಒಂದು ಯಾವುದೇ ಒಂದು ಕುರಿ ಪಟ್ಲಿಗೆ ಒಂದು ಓಲೆ ಹಾಕೋದು ಮತ್ತು ಮಿಕ್ಕಿದ್ದು ಎಷ್ಟು ಕುರಿಗೆ ನಾವು ವ್ಯಾಕ್ಸಿನ್ ಮಾಡಿದ್ವಿ ಅಂತ ಕೂಡ ನಾವು ಎಂಟ್ರಿ ಮಾಡ್ತಾ ಇದ್ದೀವಿ. ಆನ್ಲೈನ್ ಎಂಟ್ರಿ ಆಗ್ತಾ ಇದೆ ಈಗೆಲ್ಲ. ಯಾವುದೇ ಒಂದು ಲಸಿಕೆ ಅದು ಸಮಸ್ಯೆನೇ ಇಲ್ಲ, ಈಗ ನಡೀತಾ ಇದೆ. ಈಗ ಲಸಿಕೆ ಕಾರ್ಯಕ್ರಮ ನಡೀತಾ ಇದೆ.
ನಿಮ್ಮ ಪಶುವೈದ್ಯ.
ಇಲ್ಲ, ನಮ್ಮಲ್ಲಿ ಸಿರಪ್ಗಳು ಪೌಡ್ರುಗಳು ಎಲ್ಲ ಬರ್ತಾ ಇರ್ತವೆ. ಬಂದಾಗೆಲ್ಲ ಅವರು ರೈತರು ಕೊಡ್ಬೇಕಂತ ಹೇಳಿದ್ವಿ, ಕೊಡ್ತಾ ಇರ್ತಾರೆ. ಯಾವುದೇ ಒಂದು ಜಂತುನಾಶಕ ಔಷಧಿ ಆಗಲಿ, ಯಾವುದೇ ಒಂದು ಸಿರಪ್ಪು ಮತ್ತು ಮಿನರಲ್ ಮಿಕ್ಸರ್ ಪೌಡ್ರುಗಳು ಇವೆಲ್ಲ ರೈತರು ಬಂದಾಗ ಹಾಸ್ಪಿಟ್ಲಿಗೆ ಹೋದಾಗ ಅವ್ರಿಗೆ ಕೊಟ್ಟು ಕಳಿಸೋ ಇದು ನಾವು ಹೇಳಿದ್ದೀವಿ ಡಾಕ್ಟ್ರಿಗೆ, ಅದು ಮಾಡ್ತಾ ಇದ್ದಾರೆ ಅವರು. ಅವ್ರ ಮನೆ ಕಡೆ ಮನೆಗೆ ಹೋಗೋ ಅವರೇ ಕುಡ್ಸ್ಕೊಳ್ಳೋಕೆ ಕೂಡ ನಾವು ಹೇಳ್ತೀವಿ. ಯಾವುದೇ ಒಂದು ಸಿರಪ್ ಕೊಟ್ಟಾಗ ಈ ಕುರಿಗಳಿಗೆ ಹಾಕ್ರಪ್ಪ, ಒಳ್ಳೇದಾಗುತ್ತೆ, ಚೆನ್ನಾಗಿ ಬೆಳವಣಿಗೆ ಆಗುತ್ತೆ, ಅವೆಲ್ಲ ಹೇಳ್ಬಿಟ್ಟು ಕಳಿಸಿ ಅಂತ ನಾವು ಹೇಳ್ತಾ ಇದ್ದೀವಿ. ಆ್ಯಕ್ಚುಲಿ ನಂದಿ ಪಕ್ಕದಲ್ಲಿ ಒಂದು ಹಳ್ಳಿಯಲ್ಲಿ ಏನಾಗಿದೆ ಅಂದರೆ, ಅವರು ರೈತರೇ ಹೋಗ್ಬಿಟ್ಟು ಅವರಷ್ಟು ಅವರು ಡಾಕ್ಟ್ರು ಕೂಡ ಇನ್ಫಾರ್ಮ್ ಮಾಡಿದೆ, ಚೆನ್ನಾಗಿಲ್ಲ ಅಂದ್ಬಿಟ್ಟು ಅವ್ರ ಹತ್ರ ಮದ್ದು ತಗೊಂಡೋಗಿ ಕುಡ್ಸಿದ್ದಾರೆ. ಅದು ಯಾವ ಯಾವುದೋ ಮೆಡಿಕಲ್ ಸ್ಟೋರ್ ಒಂದು, ಆ ಮೆಡಿಕಲ್ ಸ್ಟೋರ್ ಹತ್ರ ಹೋಗಿ ಅವರೇ ತಗೊಂಡೋಗಿ ಡಾಕ್ಟ್ರು ಕೂಡ ತಿಳಿಸಿಲ್ಲ ಅವರು.
ಯಾರ ಹತ್ರ? ಹ್ಮ್. ವೆಟ್ ಫಾರ್ಮ್ ಅದು ಪರ್ಮಿಷನ್ ಎಲ್ಲ ಇದೆಯಾ?
ಅದು ತಿಳ್ಕೊಬೇಕದು, ಅದೊಂದು ತಿಳ್ಕೊಳ್ತೀವಿ.
ಹಾಂ.
ಅದು ಅವರು ಅವರಷ್ಟು ಹೋಗಿ ತಗೊಂಡಿದ್ದಾರಂತೆ, ನಮ್ಮ ಡಾಕ್ಟ್ರು ಕೂಡ ಅವರು ಇನ್ಫಾರ್ಮ್ ಮಾಡಿಲ್ಲ. ಮತ್ತು ನಾವು ಡಾಕ್ಟ್ರಿಗೆ ಹೇಳಿ ಫಸ್ಟ್ ಹೋಗ್ಬಿಟ್ಟು ಅದು ನೋಡಿಬಿಡಿ ವರದಿ ಕೊಡಿ ಅಂತ ಹೇಳಿದ್ವಿ. ಆ ವರದಿ ತಗೊಳ್ತೀವಿ. ಮತ್ತು ಈವನ್ ಅದು ಏನು ಕುರಿ ಸತ್ತಿದೆ ಅದು ಪರಿಹಾರ ಬರೋಕ್ಕೆ ಕೂಡ ನಾವು ಪೋಸ್ಟ್ ಮಾರ್ಟಮ್ ಮಾಡಿಸಿ ಪರಿಹಾರ ಕೂಡ ಕಳಿಸ್ತಾ ಇದ್ದೀವಿ. ಅದು ಅವ್ರ ರೈತರಿಗೆ ಪರಿಹಾರ ಬರೋಂಗೆ ಮಾಡ್ತಾ ಇದ್ದೀವಿ. ಇಲ್ಲ, ನಾವು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಪ್ರತಿಯೊಂದು ಮೀಟಿಂಗ್ಗಳಲ್ಲೂ ನಾನು ಫಸ್ಟು ರಾ ನಮ್ಮ ಡಾಕ್ಟ್ರಿಗೆ ಹೇಳ್ತಾ ಇರೋದು ಇದೇ ಮಾತು, ಯಾವುದೇ ಆಗಲಿ ಯಾವುದೇ ಟೈಮ್ ಆಗಲಿ ಯಾವುದೇ ಒಬ್ಬ ರೈತರು ನೀವು ಫೋನ್ ಮಾಡಿದಾಗ ಒಂದು ಫೋನ್ ರಿಸೀವ್ ಮಾಡಿ ಅವ್ರಿಗೆ ಏನೇ ತೊಂದರೆ ಫಸ್ಟು ಸ್ಪಂದಿಸಿ ಅಂತ ಹೇಳ್ತಾ ಇದ್ದೀನಿ. ಇವನ್ನು ಹಾಸ್ಪಿಟ್ಲ್ ವರ್ಕಿಂಗ್ ಅವರ್ಸ್ ಆದಮೇಲೆ ಕೂಡ ಯಾರೇ ಒಬ್ಬ ರೈತರು ಫೋನ್ ಮಾಡಿದ್ರು ಕೂಡ ನೀವು ರಿಸೀವ್ ಮಾಡಿ ರಿಸೀವ್ ಮಾಡಿ ಸ್ಪಂದಿಸಿ. ಆ ಸ್ಪಂದಿಸ್ಬಿಟ್ಟು ಅವ್ರಿಗೆ ಒಂದು ಏನೋ ಒಂದು ಸಮಾಧಾನ ಮಾಡಿ, ಇಲ್ಲದ ಅಕಸ್ಮಾತು ರಾತ್ರಿ ಹೊತ್ತಾಗಲೇ ಈಗ ರಾತ್ರಿ ಹೊತ್ತಾದ್ರು ಬರೋಕ್ಕಾಗದೇ ಇಂಥ ಒಂದು ಸಿರಪ್ ಆದರೂ ತಗೊಂಡು ಕುಡಿಸಿ ಅಂತ ಕೂಡ ನಾನು ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ. ಇನ್ನು ಈಗ ಈ ಥರ ಏನಾದರೂ ಈ ಪ್ರಕರಣ ಬರ್ತಾ ಇನ್ನೂ ಒಂದು ಸೀರಿಯಸ್ ಆಗಿ ಒಂದು ನಾನು ಒಂದು ಮೀಟಿಂಗ್ ಕರೆದ್ಬಿಟ್ಟು ಅವ್ರಿಗೆಲ್ಲ ಮತ್ತೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟೇ ಕೊಡ್ತೀನಿ. ಇದನ್ನು ಸೀರಿಯಸ್ ಆಗಿ ತಗೊಂಡು ನಾವು ಅವ್ರಿಗೆ ನಾವೊಂದು ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ಳೋಕ್ಕೆ ನಾನು ಇದು ಮಾಡ್ತೀನಿ, ಕ್ರಮ ತಗೊಳ್ತೀನಿ. ಇವೆಲ್ಲ ರೈತರು ತೊಂದರೆ ಆಗದಂಗೆ ಡಾಕ್ಟ್ರುಗಳು ಕೆಲಸ ಮಾಡಿಕೊಡ್ದು, ಇವರು ಫಸ್ಟು ರೈತರ ಕಷ್ಟಗಳಿಗೆ ಅವರು ಏನು ಪ್ರಾಣಿಗಳು ಸಾಕಿದ್ರೆ ಅವಕ್ಕೆಲ್ಲ ನಾವು ಅನುಕೂಲ ಮಾಡಲೇಬೇಕಾಗುತ್ತೆ. ಅದು ನಾನು ಮತ್ತೆ ಇನ್ನೊಂದು ಸರಿ ನೀವು ಏನು ಹೇಳಿದ್ರೆ ಡಾಕ್ಟ್ರಿಗೆ ನಾನು ಒಂದು ಕ್ರಮ ತಗೊಳ್ಳೋಕೆ ಒಂದು ಲೆಟ್ರ್ ಕೂಡ ಹಾಕ್ತೀನಿ.